ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಶಂಕರಾಚಾರ್ಯ ಹೇಳಿದ ಮಾತಿದು. ಆದ್ರಿಂದ ಕೆಟ್ಟ ತಂದೆ ಇರ್ಲಿಕ್ಕೆ ಸಾಧ್ಯ.
ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಬೀಳಗಿ ವಕೀಲರ ಸಂಘ ಹಾಗೂ ತಾಲೂಕು ವಿಕಲಚೇತನರ ಸೇವಾ ಅಭಿವೃದ್ಧಿ ಸಂಸ್ಥೆ ಬೀಳಗಿ ಹಾಗೂ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ಇವರ ಆಶ್ರಯದಲ್ಲಿ ತಾಲೂಕು ಪಂಚಾಯತ್ ಸಭಾಭವನ ಬೀಳಗಿಯಲ್ಲಿ ನಡೆಯಿತು. ಅರಿವು ನೆರವು ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾನ್ಯ ದಿವಾನಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಆಗಿರುವ ಶ್ರೀಮತಿ ಪುಷ್ಪಾ ಜೋಗೋಜಿ ಸಸಿಗೆ ನೀರು ಹಾಕುವುದರ ಮುಖಾಂತರ ಚಾಲನೆ ಕೊಟ್ಟು ಹಿರಿಯರನ್ನ ಗೌರವದಿಂದ ಕಾಣಿ ನಮ್ಮ ಕಾನೂನು ಸೇವೆಗಳ ವತಿಯಿಂದ ನಿಮಗೆ ಯಾವುದೇ ಸಮಸ್ಯೆಗಳನ್ನ ಇದ್ರೆ ನಮ್ಮ ಸರ್ಕಾರಿ ಕಾನೂನು ಸೇವೆಗಳ ನ್ಯಾಯಾಧೀಶನಿಂದ ಸಲಹೆಗಳನ್ನ ಪಡೆದುಕೊಂಡು ನಮ್ಮ ನ್ಯಾಯಕ್ಕೆ ಬಂದ್ರೆ ನಾವು ನಿಮಗೆ ಉಚಿತವಾಗಿ ನೀಡಲಿದ್ದೀವಿ ಮತ್ತು ಅದಕ್ಕಾಗಿ ಸಂಬಂಧಪಟ್ಟಂತಹ ನಮ್ಮ ಸರ್ಕಾರಿ ನ್ಯಾಯಾಧೀಶರು ನಿಮ್ಮ ಸಲುವಾಗಿ ಕಂಕಣಬದ್ಧರಾಗಿ ಇರುತ್ತೆ. ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಕಾನೂನು ಸೇವಾ ಸಮಿತಿಗೆ ಬಂದು ಭೇಟಿ ನೀಡಿ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳು ಆಗಿರುವ ಎಸ್ ಎಚ್ ಪಠಾಣ್ ಮತ್ತು ಎಸ್ ವೈ ಪಾಟೀಲ್ ಅವರು ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಹೇಶ್ ಜಗ್ಲಿ ಅವರು ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಬೀಳಗಿ ತಾಲೂಕು ವಿಕಲಚೇತನರ ಸಂಸ್ಥೆಯ ಅಧ್ಯಕ್ಷ ಶೇಖರ್ ಕಾಕಂಡಕಿ ಮಾತನಾಡಿ, ಹಿರಿಯರನ್ನ ಯಾವತ್ತೂ ಕೂಡ ದೇವರಂತೆ ಕಾಣಬೇಕು ಅಂತ ಹೇಳಿದ್ರು. ನಿಮಗಾಗಿ ನಿಮ್ಮ ಸೇವೆಗೆ ನಮ್ಮ ಸಂಸ್ಥೆ ಬದ್ಧ ಇರತ್ತೆ ಎಂದು ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಎಸ್ ಎನ್ ಮುತ್ತಿಗೆ ಹಿರಿಯ ನಾಗರಿಕರಿಗೆ ಇರುವಂತಹ ಸಾಕಷ್ಟು ಸಹಾಯ ಸೌಲಭ್ಯವನ್ನ ಮತ್ತು ವಿವಿಧ ಇಲಾಖೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳನ್ನ ಕುರಿತು ಉಪದೇಶ ನೀಡಿ, ಈ ಹಿಂದೆ ಮಕ್ಕಳಿಗೆ ಹಲವಾರು ತಂದೆ ತಾಯಿಗಳು ಆಸ್ತಿಯನ್ನ ಕೊಡುವಂತಹ ಸಂದರ್ಭದಲ್ಲಿ ಈಗಿನ ಮಕ್ಕಳು ತಂದೆ ತಾಯಿಯನ್ನ ಸರಿಯಾಗಿ ನೋಡಿಕೊಳ್ಳದಿದ್ರೆ ಎರಡ್ ಸಾವಿರದ ಏಳು ಕಾನೂನು ಪ್ರಕಾರ ಮರಳಿ ತಂದೆ ತಾಯಿಗಳ ಆಸ್ತಿ ಪಡೆದುಕೊಳ್ಳಬಹುದು ಅಂತ, ಅದಕ್ಕಾಗಿ ನಾವು ಸದಾ ನಿಮ್ಮ ಜೊತೆ ಇರುತ್ತೀವಿ ಅಂತ ಅತಿಥಿ ಉಪನ್ಯಾಸಕರು ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಾಗಲಕೋಟೆ ಜಿಲ್ಲೆಯ ವಿಕಲಚೇತನರ ಮುಖಂಡರು ಶ್ರೀ ಬಸವೇಶ್ವರ ವಿಕಲಚೇತನ ಸಂಸ್ಥೆಯ ಅಧ್ಯಕ್ಷರು ಆಗಿರುವ ಉಮೇಶ್ ಚೆನ್ನಿ, ನ್ಯಾಯವಾದಿಗಳು ಆಗಿರುವ ಎಸ್ ವೈ ಪಾಟೀಲ್ ಮತ್ತು ಎಸ್ ಎಚ್ ಪಾಟೀಲ್ ಮತ್ತು ಶ್ರೀ ಬಸಲಿಂಗಪ್ಪ ಬೋರ್ಗಲ್ ಸಹಾಯಕ ಸರ್ಕಾರಿ ಅಭಿಯೋಜಕರು ಬೀಳಗಿ, ನ್ಯಾಯವಾದಿಗಳು ಆಗಿರುವ ಬೀಳಗಿ ಕನಕ ವೃದ್ಧಾಶ್ರಮದ ಅಧ್ಯಕ್ಷರು ಆದ ಪರಶುರಾಮ್ ದರ್ಗೊಂಡು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಮತ್ತು ಸಬಲೀಕರಣ ಇಲಾಖೆ ನೋಡಲ್ ಅಧಿಕಾರಿ ಭಾಗ್ಯ ಜಾಧವ್ ಮತ್ತು ತಾಲೂಕಿನ ಹಲವಾರು ಹಿರಿಯ ನಾಗರಿಕರು ಮತ್ತು ಎಂಆರ್ಡಬ್ಲ್ಯೂ ಮತ್ತು ಎಲ್ ಗ್ರಾಮ ಪಂಚಾಯಿತಿಯ ವಿಆರ್ಡಬ್ಲ್ಯೂ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ಮಕ್ಕಳು ಹುಟ್ಟ್ಯಾರೆ ಹೊರತು ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಶಂಕರಾಚಾರ್ಯ ಹೇಳಿದ ಮಾತಿದು. ಆದ್ರಿಂದ ಕೆಟ್ಟ ತಂದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಂಥ ಕೆಟ್ಟ ಮಗನ ಬಗ್ಗೆ ಕನಿಕರ, ಅನುಕಂಪ, ಕಾಳಜಿಯನ್ನ ತಂದೆ ತಾಯಿಗಳು ಹೊಂದಿರ್ತಾರೆ.
ಬಾಲ್ಯದಲ್ಲಿ ಅವರೆಲ್ಲರನ್ನ ನೋಡ್ರಿ, ತಮಗೆಲ್ಲರಿಗೂ ಗೊತ್ತಿರುವಂತಹದ್ದು ಹಿರಿಯರು. ನಾನು ಅಂತ ವಿಷಯ ತಮ್ಮ ಜೊತೆ ನಾನು ಹೇಳಿಕ್ ಹೋಗಲ್ಲ. ಯಾಕಂದ್ರೆ ನವಮಾಸಗಳನ್ನ ಹೆತ್ತು ಹೊತ್ತು ಎಲ್ಲವನ್ನೂ ತ್ಯಾಗ ಮಾಡಿ ಬೆಳೆಸಿದಾಕೆ ತಾಯಿ ನಮ್ಮ ಇಡೀ ಜೀವನದುದ್ದಕ್ಕೂ ನಮ್ಮನ್ನ ದೊಡ್ಡವ್ರನ್ನ ಮಾಡಿ ನಮ್ಮ ರಕ್ಷಣೆ ಮಾಡಿರ್ತಕ್ಕಂಥ ಜವಾಬ್ದಾರಿ ತಂದೆದಾಗಿರ್ತದೆ. ಆದ್ದರಿಂದ ಈ ಯಾವ ಜನ್ಮದಲ್ಲಿನೂ ಸಾವಿರ ನದಿಗಳು ಸೇರಿದರೇನು ಸಾಗರಕ್ಕೆ ಸಮನಾಗುವುದೇ, ಶತಕೋಟಿ ದೇವರು ಹರಸಿದರೇನು ಅಮ್ಮನ ಹರಕೆಗೆ ಸರಿಸಾಟಿಯೇ. ತಾಯಿಗೆ ಆನಂದ ತಂದರೆ ತಾ ಸಾಕು, ತಂದೆಗೆ ಆನಂದ ತಂದರೆ ಸಾಕು, ಬೇರೆ ಪೂಜೆ ಏತಕ್ಕೆ ಬೇಕು. ಆದ್ರಿಂದ ನಾವು ತಂದೆ ತಾಯಿರನ್ನ ನಾವು ಕಣ್ಣಿಗೆ ಕಾಣುವಂತ ದೇವರು, ಅವರನ್ನ ನಮಿಸ್ಬೇಕು ಅನ್ನುವಂತ, ಕಾಣದ ದೇವರು ಊರಿಗೆ ನೂರು ಹುಡುಕುವರಾರು, ತಾಯಿಯ ದೇವರು ಪರಮಗುರು ಅನ್ನುವಂಥದ್ದು. ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಜನ್ಮಗುರು, ಜನನಿಯಿಂದ ಪಾಠ ಕಲಿತ ಜನರ ಧನ್ಯರು ಅವರೇ ಮಾನ್ಯರು ಅನ್ನುವಂಥದ್ದು. ಜನನಿ ಜನ್ಮ ಭೂಮಿಷ್ಯ ಸ್ವರ್ಗಾದಪಿ ಗರಿಯಶಿ ಅನ್ನುವಂಥ ಮಾತು. ಜನ್ಮ ನೀಡಿದ ತಂದೆ ತಾಯಿಗಳ ಋಣವನ್ನ, ಜನ್ಮ ನೀಡಿದ ತಾಯಿ ನೆಲದ ಭೂಮಿಯ ಋಣವನ್ನ ನಮಗೆ ಯಾರಿಗೂ ಯಾವ ಜನ್ಮದಲ್ಲೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಶಂಕರಾಚಾರ್ಯರ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತಾ, ಯಾಕಂದ್ರೆ ನಾವು ಯಾವ ಸಮಾಜ ಅತ್ಯಂತ ಉತ್ತಮ ಸಮಾಜ ಅಂದ್ರೆ ಹಿಂದೆ ಇತ್ತು ನಮಗೆ ಅವಿಭಕ್ತ ಕುಟುಂಬದಲ್ಲಿ ಹಿರಿಯರು ಇರ್ತಿದ್ರು, ಅಜ್ಜ ಇರ್ತಿದ್ದ, ಅಜ್ಜಿ ಇರ್ತಿದ್ದ, ಅಪ್ಪ ಇರ್ತಿದ್ರು, ಅಮ್ಮ ಇರ್ತಿದ್ರು, ತಂದೆ ಇರ್ತಿದ್ರು, ತಾಯಿ ಇರ್ತಿದ್ರು, ಎಲ್ಲಾ ಬಂಧು ಬಳಗದೊಂದಿಗೆ ಅನೋನ್ಯವಾಗಿ ಹಿರಿಯರನ್ನ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ವಿಭಕ್ತ ಕುಟುಂಬಗಳು ಇವತ್ತ ಎಲ್ಲಾ ಮಕ್ಕಳು ಒಂದೊಂದು ಮನಿ ಮಾಡ್ಕೊಂಡ್ ಬಿಡ್ತಾರೆ. ಬಹುಶಃ ನನಗೆ ಇನ್ನೊಂದು ನೋವಿನ ಸಂಗತಿ ಅಂದ್ರೆ ಅರಿತುಕೊಂಡು ಬೆರೆತುಕೊಂಡು ಬಾಳ್ವೆಯನ್ನು ಮಾಡದೇ ಇರ್ತಕ್ಕಂಥ ಗಂಡ ಹೆಂಡತಿ ಇವತ್ತು ಹೆಂಗಾಗ್ಬಿಡ್ತಂದ್ರೆ ನಂದೊಂದು ಮಣಿ ನಿಂದೊಂದು ಮಣಿ ಅನ್ನುವಂಥ ಮಟ್ಟಿಗೆ ನಾವೆಲ್ಲ ಬಂದ್ಬಿಟ್ಟು ಯಾಕೆ ನಮ್ಮ ಮನಸ್ಸು ಭಾವನೆಗಳು ಇಷ್ಟೊಂದು ವಿಕಾರಗೊಂಡಿದೆ ಅನ್ನುವಂಥದ್ದು ಅತ್ಯಂತ ಶೋಚನೀಯ ನೋವಿನ ಸಂಗತಿ. ನಾವು ವೃದ್ಧಾಶ್ರಮ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.